Hello friends, welcome to my channel Sri World of Fashion. ನಾನು ನಿಮ್ಮ ಫ್ರೆಂಡು ಪ್ರಿಯಾ. ಇವತ್ತಿನ ವಿಡಿಯೋನಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಸ್ಲೀವ್ದು ಡಿಸೈನ್, ಶಾರ್ಟ್ ಸ್ಲೀವ್ದು ಒಂದು ಸೂಪರ್ ಆಗಿರೋ ಒಂದು ಡಿಸೈನ್ ಹೇಗೆ ಮಾಡೋದು ಅಂತ ಪೇಪರ್ ಪ್ಯಾಟರ್ನ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ನಾನು ಸ್ಟಿಚಿಂಗ್ ಕೂಡ ತೋರಿಸ್ತೀನಿ ಫ್ರೆಂಡ್ಸ್, ಓಕೆನಾ? I hope ಇದೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಓಕೆ, ವಿತೌಟ್ ಫರ್ದರ್ ಡಿಲೇ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗಾದ್ರೆ let's get started. ನೋಡಿ, ನಾನಿಲ್ಲಿ ಕೆಲವೊಂದು ಅಳತೆಗಳನ್ನ ತಗೋತಾ ಇದ್ದೀನಿ, ಮೆಷರ್ಮೆಂಟ್ಸ್ಗಳು. ಸ್ಲೀವ್, ಬರೀ ಸ್ಲೀವ್ ಡ್ರಾಯಿಂಗ್ ಮಾಡೋದ್ರಿಂದ ಏನ್ ಬೇಕು? ಸ್ಲೀವ್ ಲೆಂತ್, ಹೌದಾ? ಸ್ಲೀವ್ ಲೆಂತ್ ಆರು ಇಂಚು, ಸ್ಲೀವ್ ರೌಂಡು ಹನ್ನೆರಡು ಅಥವಾ ಹದಿಮೂರು ಇರುತ್ತೆ. ಯಾವ ಸೈಜಿಗಪ್ಪ ಹನ್ನೆರಡು ಹದಿಮೂರು? ಚೆಸ್ಟ್ ಮೆಷರ್ಮೆಂಟು ಥರ್ಟಿ ಸಿಕ್ಸಿಗೆ, ಅಂದ್ರೆ ಎದೆ ಸುತ್ತಳತೆ ಮೂವತ್ತಾರು ಯಾರು ಇರುತ್ತೆ ಅವರಿಗೆ ಸ್ಲೀವ್ ರೌಂಡು ಹನ್ನೆರಡು ಅಥವಾ ಹದಿಮೂರು ಇರುತ್ತೆ, ಅಥವಾ ಆರು ಇಂಚು ಸ್ಲೀವ್ ಉದ್ದ. ಸೊ ಸ್ಲೀವ್ ಡ್ರಾಯಿಂಗ್ ನಾವು ಹೀಗೆ ಮಾಡ್ತೀವಲ್ವಾ? ಸೊ ಅಗಲ ಎಷ್ಟು ತಗೋಬೇಕು ಸ್ಲೀವ್ಗೆ? ಒಂಬತ್ತು ಇಂಚು. ಸ್ಲೀವ್ ಕ್ಯಾಪ್ ಹೈಟ್ ಅಂತ ಹೇಳ್ತೀವಲ್ಲ, ನಾನು ಇಲ್ಲಿ ತೋರಿಸ್ದೆ ನೋಡಿ, ಅಲ್ಲಿ ನಮಗೆ ಮೂರು ಇಂಚ್ ಬೇಕಾಗತ್ತೆ. ಹೇಗೆ ಕ್ಯಾಲ್ಕುಲೇಷನ್ಸ್ ಎಲ್ಲ ನಾನು ಸ್ಲೀವ್ದು ಡ್ರಾಯಿಂಗ್ ಅಲ್ಲಿ ಹೇಳಿದ್ದೀನಿ ಆ ವಿಡಿಯೋದಲ್ಲಿ, ಆ ವಿಡಿಯೋನ ಬೇಕಾದ್ರೆ ಒಂದ್ಸರಿ ನೋಡಿ ಫ್ರೆಂಡ್ಸ್. ಓಕೆ, ಕೆಳಗಡೆ ಸ್ಲೀವ್ ರೌಂಡ್ ಹನ್ನೆರಡು ಇದ್ರೆ ಅದ್ರ ಅರ್ಧ ಆರು ಇಂಚು, ಹದಿಮೂರು ಇದ್ರೆ ಅದ್ರದ್ದು ಅರ್ಧ ಆರೂವರೆ ಇಂಚು, ಪ್ಲಸ್ ಒಂದೂವರೆ ಇಂಚು ನಾವು ಇನ್ಲೆಗೆ ಅಂತ ತಗೋತೀವಿ. ಸೊ ಇದಿಷ್ಟು ನಮ್ಮ ಸ್ಲೀವ್ ಡ್ರಾಯಿಂಗ್ ಮಾಡಕ್ ಬೇಕಾಗಿರೋ ಕ್ಯಾಲ್ಕುಲೇಷನ್ಸ್ಗಳು, ಅಳತೆಗಳು, ಓಕೆನಾ? ಸೊ ನೋಡಿ, ನಾನೊಂದು ಬ್ರೌನ್ ಶೀಟ್ಸ್ ತಗೊಂಡಿದ್ದೀನಿ. ಮೇಲ್ಗಡೆ ಒಂದು ಸ್ಟ್ರೇಟ್ ಲೈನ್ ಹಾಕೋತೀನಿ, ಡ್ರಾಯಿಂಗ್ ಪೇಪರ್ ಚೊಟ್ಟ ಪಟ್ಟ ಇದ್ರೆ ಅಂತ ಹೇಳಿ, ಓಕೆನಾ? ನೋಡಿ, ಮೇಲಿಂದ ಇವಾಗ ನಾವೇನಪ್ಪ ಮಾರ್ಕ್ ಮಾಡಬೇಕು ಅಂದ್ರೆ ತೋಳಿನ ಉದ್ದ, ಸ್ಲೀವ್ ಲೆಂತ್ ಆರಿದೆ, ಒಂದ್ ಇಂಚು ನಮಗೆ ಸ್ಟಿಚಿಂಗಿಗೆ ಬೇಕು. ಸೊ ನಾವ್ ಎಷ್ಟು ಮಾರ್ಕ್ ಮಾಡೋಣ? Six plus one inch seven inch, ಏಳು ಏಳು ಇಂಚನ್ನ ಎರಡೂ ಕಡೆ ನಾನು ಏಳು ಇಂಚು ಮಾರ್ಕ್ ಮಾಡ್ಕೋತೀನಿ, ಓಕೆನಾ? ಸೊ ಹಾಗೆ ಕೆಳಗಡೆ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ, ಓಕೆ, ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. ಸೊ ಈಗ ಅಗಲ ಎಷ್ಟು ಮಾರ್ಕ್ ಮಾಡ್ಬೇಕು ನೋಡಿ, ಥರ್ಟಿ ಸಿಕ್ಸ್ ಚೆಸ್ಟ್ ಮೆಜರ್ಗೆ ನಮಗೆ ಎಷ್ಟು ಬೇಕು? ನಮ್ಮ ಎದೆ ಸುತ್ತಳತೆ ಕಾಲ್ ಭಾಗ, ಓಕೆ. ನಮಗೆ ಸ್ಲೀವಿಗೆ ಬೇಕಾಗಿರೋ ಅಗಲ ಅದು ಅದೆಲ್ಲಿ ಫಿಟ್ ಆಗತ್ತೆ ನಮಗೆ? ನಮ್ಮ ಬಾಡಿ ಪಾರ್ಟ್ ಕಂಕ್ಳಲ್ಲಿ ನಾವು ಹೊಲಿತೀವಿ, ಹೌದಾ? ಅಷ್ಟು ಬೇಕು. ಸೊ ಮೇಲೆ ಕೆಳಗಡೆ ಎರಡು ಆರ್ ಆರ್ ಇಂಚ್ ಮಾರ್ಕ್, ಸಾರಿ ಒಂಬತ್ತು ಇಂಚ್ ಮಾರ್ಕ್ ಮಾಡಿ ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಈಗ ನಾವು ಸ್ಲೀವ್ ಶೇಪ್ ತೆಗಿಬೇಕಲ್ಲ, ಅದಕ್ಕೆ ಮಾರ್ಕ್ ಮಾಡಬೇಕು. That is three inch, okay, cap height. ಇಲ್ಲಿ ಒಳಗಡೆ ಒಂದೂವರೆ ಇಂಚ್ ನಾನು ತಗೋತಾ ಇದ್ದೀನಿ. And then on the top side also, ಮೇಲೂ ಅಷ್ಟೇ ಒನ್ ಅಂಡ್ ಹಾಫ್ ಇಂಚ್ ಇದು ಇನ್ಲೆಗೆ, ಮೇಲ್ಗಡೆ ಒಂದೂವರೆ ಇಂಚು ಶೇಪ್ ತೆಗಿಲಿಕ್ಕೋಸ್ಕರ. ಈಗ ನಾನು ವಿಡಿಯೋನಲ್ಲಿ ಕಾಣೋ ಹಾಗೆ ಸ್ಟ್ರೇಟ್ ಲೈನ್ ಹಾಕೊಳ್ಳಿ. ಆ್ಯಂಡ್ then ಅದು ಎಂಟು ಇಂಚ್ ಇದೆ, ಅದ್ರದ್ದು ಮಿಡ್ ಪಾಯಿಂಟ್ಗಳು ತಕ್ಕೊಳ್ಳಿ. ಫೋರ್ ಇಂಚ್ ಬಂತು, ನಾಲ್ಕರದ ಅರ್ಧ ಮತ್ತೆ ಎರಡು ಇಂಚು ಹಾಗೆ, ಓಕೆ, ಮಿಡ್ ಪಾಯಿಂಟ್ ತಗೊಳ್ಳಿ. ಮೇಲೆ ಒಂದು ಅರ್ಧ ಇಂಚು ಈ ಕಡೆ ನೋಡಿ, ವಿಡಿಯೋನಲ್ಲಿ ಕಾಣೋ ಹಾಗೆ ಹಾಫ್ ಹಾಫ್ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಮಾರ್ಕ್ ಮಾಡಬೇಕು? To give our sleeve arm hole shape, isn't it friends? So front ಮತ್ತು back sleeve arm hole shape ಕೊಡೋಕ್ಕೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪ್ಯಾಟ್ರನ್ನ ಹಿಂಗೆ ತಿರುಗಿಸ್ಕೋತೀನಿ, ಇದು ನನಗೆ ಸ್ವಲ್ಪ ಕನ್ವೀನಿಯಂಟ್ ಆಗುತ್ತೆ ಶೇಪ್ ಕೊಡಲಿಕ್ಕೆ. ಓಕೆ, ಸೊ ನಾನು ಪಿಕ್ಚರಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮಗೆ ಹೇಗೆ ಶೇಪ್ ಕೊಡ್ತಾ ಇದ್ದೀನಿ ಅದನ್ನ ಅಂತ ಹೇಳಿ ಸ್ಲೀವ್ ಆರ್ಮ್ ಹೋಲ್ ಶೇಪ್ನ. ಸೊ ಹಾಗೇನೆ ನೀವು ಕೊಡ್ಲಿಕ್ಕೆ ಟ್ರೈ ಮಾಡಿ. ಬಿಗಿನರ್ಸ್ ಯಾರಿದ್ದೀರಾ ವಿಡಿಯೋ ಪಾಸ್ ಮಾಡ್ಕೊಂಡು ಆನಂತರ ಮತ್ತೆ ಪ್ರಾಕ್ಟೀಸ್ ಮಾಡಿ friends. Okay, this is my back arm hole shape. First ಮೇಲ್ಗಡೆ ಏನು ಕೊಡ್ತೀವಿ ಅದು ಬ್ಯಾಕ್ ಆರ್ಮ್ ಹೋಲು, ಹಿಂಭಾಗದ್ದು. ಆ್ಯಂಡ್ then ಇವಾಗ ಕೊಡ್ತಾ ಇರೋದು ನಾನು front arm hole shape. This is my ಮುಂಭಾಗದ ಕಂಕ್ಲಿನ್ shape, sleeve arm hole shape. Okay, ಎಷ್ಟು ನೀಟಾಗಿ ಬಂತು ನೋಡಿ. ಅಂದ್ರೆ ನೀವು ಮೆಷರ್ಮೆಂಟ್ಸ್ ನೀಟಾಗಿ ತಕೊಂಡು ಮಾಡಿದ್ರೆ ನೀಟಾಗಿ ಬರುತ್ತೆ friends. Okay, this is my front arm hole. Okay, next ಕೆಳಗಡೆ ನಾವು ಏನಪ್ಪ ಮಾರ್ಕ್ ಮಾಡಬೇಕು ಅಂತ ಹೇಳಿದ್ರೆ, in the bottom sleeve round measure, ಅಂದ್ರೆ ತೋಳಿನ ಸುತ್ತಳತೆ ಅಂತ ಹೇಳ್ತೀವಿ. ಹದಿಮೂರು ಇದೆ, ಹದಿಮೂರದ ಅರ್ಧ ಆರೂವರೆ, ಹನ್ನೆರಡು ಅಥವಾ ಹದಿಮೂರು ಇದೆ. ನಾನು ಇಲ್ಲಿ ಹದಿಮೂರು ತಗೋತಾ ಇದ್ದೀನಿ. So six and half plus ಒಂದೂವರೆ ಇಂಚು ಇನ್ಲೆ. ಓಕೆ, ಒಳಗಡೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ವ ತೋಳಲ್ಲಿ, ಅದು ಮೇಲೂ ಒಂದೂವರೆ ತಗೊಂಡಿದ್ದೀನಿ, ಕೆಳಗಡೆನೂ ಒಂದೂವರೆ. ಸೊ ಆ ಎರಡೂ ಪಾಯಿಂಟನ್ನು ಕನೆಕ್ಟ್ ಮಾಡಿ ಹೀಗೆ. ಓಕೆ, ಸಿ ನಮ್ಮ ಸ್ಲೀವ್ದು ಡ್ರಾಯಿಂಗ್ ಇವಾಗ normal basic sleeve drawing ready ಆಯಿತು. ಈಗ ನಾವು ಡಿಸೈನ್ಗೋಸ್ಕರ ಮಾರ್ಕಿಂಗ್ ಮಾಡಬೇಕು. ಹೇಗಪ್ಪ ಮಾಡೋದು ಮಾರ್ಕಿಂಗು? ನೋಡಿ ಇಲ್ಲಿ ಯಾವ ಥರ ಮಾರ್ಕಿಂಗ್ ಮಾಡಬೇಕು, ಎಷ್ಟೆಷ್ಟು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಡ್ರಾಯಿಂಗಿಗೆ I means design ಮಾಡಲಿಕ್ಕೆ. ಸೊ ಫೋಲ್ಡಿಂಗಿಂದ ಫೋಲ್ಡಿಂಗ್ ಎಡ್ಜಿಂದ ಒಂದೂವರೆ ಇಂಚು ಅಥವಾ ಒಂದು ಇಂಚು ಅಥವಾ ಎರಡು ಇಂಚು. ನಾನಿಲ್ಲಿ ಒಂದೂವರೆ ಇಂಚು ತಗೋತಾ ಇದ್ದೀನಿ. Okay, you can take one, one and half or two inch, not more than two inch. ಎರಡಕ್ಕಿಂತ ಜಾಸ್ತಿ ಆದರೆ ಚೆನ್ನಾಗಿ ಕಾಣಲ್ಲ ಈ ಡಿಸೈನ್ಗೆ. ಓಕೆ, ಸೊ ಈಗ ನಾನು with the help of my French arm French curve ಏನಿದೆ, ಫ್ರೆಂಚ್ ಕರ್ವ್ ಹೆಲ್ಪಿಂದ ನಾನೊಂದು ನೀಟಾಗಿ ಹೀಗೆ ಶೇಪ್ ಕೊಡ್ತಾ ಇದ್ದೀನಿ. ಕಾಣಿಸ್ತಿದ್ಯಾ? ಪ್ಯಾಟ್ರನ್ನ ಸ್ವಲ್ಪ ಫೋಲ್ಡ್ ಈಗ ಉಲ್ಟಾ ಇಟ್ಕೊಂಡಿದ್ದೀನಿ ಈ ಥರ. ಓಕೆ, ಈ ಥರ ಶೇಪ್ ಕೊಡಿ. ಸೊ ಫೋಲ್ಡಿಂಗಿಂದ ಎಷ್ಟು ತೊಗೊಂಡಿದ್ದೀನಿ ನಾನು? ಒನ್ ಆ್ಯಂಡ್ ಹಾಫ್ ಇಂಚು. ಓಕೆನಾ? ಸೊ ಇವಾಗ ಪೇಪರ್ನ ಕಟ್ ಮಾಡೋಣ. ಓಕೆ, ಪ್ಯಾಟ್ರನ್ನ ಹೇಗೆ ಕಟ್ ಮಾಡೋದು ನೋಡ್ಕೊಳ್ಳಿ. ಓಕೆ, ಈಸಿ ಇದೆ ಅಲ್ವಾ ಡ್ರಾಯಿಂಗ್ ಮಾಡಿರೋದು? ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಪ್ಲೀಸ್ ನಿಮ್ಮ ಕಾಮೆಂಟ್ಸ್ ಹಾಕಿ ನನಗೆ, ಯಾವ ಪೋರ್ಷನ್ ಏನು ಅರ್ಥ ಆಗಲಿಲ್ಲ ಏನು ಅಂತ ಹೇಳಿ, so that I try to clarify your doubts friends. ಓಕೆನಾ? ಸೊ ಹೀಗೆ ನೀವು Sri World of Fashion encourage ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಜೊತೆಗೆ ನನ್ನ ವಿಡಿಯೋನ ಹೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್. ಓಕೆನಾ? ಹಾಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹ್ಞೂ ಈಗೇನಪ್ಪ ಮಾಡಬೇಕು ನೋಡಿ, Back arm hole shape cut ಮಾಡಾಯ್ತು, ಹೌದಾ? ಸೊ ಈಗ I am going to cut front arm hole shape. ಮುಂಭಾಗದ ಸ್ಲೀವಿನ ಶೇಪ್ನ ಕಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದು ಕಟ್ ಆಗಿದ ತಕ್ಷಣ ಏನಪ್ಪ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಒಂದು ನಾವು ನಾಚ್ ಮಾರ್ಕ್ ಮಾಡೋಣ. ಓಕೆ, ಪೇಪರಲ್ಲಾಗಲಿ ಅಥವಾ ಫ್ಯಾಬ್ರಿಕಲ್ಲಾಗಲಿ ಒಂದು ನಾಚ್ ಮಾರ್ಕ್ ಮಾಡೋದ್ರಿಂದ ಸ್ಲೀವ್ನ ಬಾಡಿ ಪಾರ್ಟ್ ಜೊತೆ ಅಟ್ಯಾಚ್ ಮಾಡ್ತಾ ನಮಗೆ ಯಾವುದೇ ಕನ್ಫ್ಯೂಷನ್ಸ್ ಇರೋದಿಲ್ಲ. ಓಕೆ, ಸೊ ಈಗ ಕೆಳಗಡೆ ಶೇಪ್ ನಾವು ಮಾರ್ಕ್ ಮಾಡಿದ್ವಿ ಅಲ್ವಾ, ಅದನ್ನ ಕಟ್ ಮಾಡೋಣ. ನೋಡ್ಕೊಳ್ಳಿ ಹೇಗೆ ಟ್ರೇಸ್ ಮಾಡಿದ್ವಿ ಅಲ್ವಾ, ಮೀನ್ಸ್ ಹೇಗೆ ಡ್ರಾ ಮಾಡಿದ್ವಿ ಅಲ್ಲ, ಅದೇ ಲೈನಲ್ಲಿ ನೀಟಾಗಿ ಟಿಲ್ the top ಮೇಲ್ಗಡೆವರೆಗೂ ಕಟ್ ಮಾಡಿ ಹೀಗೆ. Okay, so that will get two pieces. ಈ ಇದರಲ್ಲಿ ಫ್ರೆಂಡ್ಸ್ ವೆರೈಟಿ ಆಫ್ ಡಿಸೈನ್ಸ್ ಮಾಡ್ಬೋದು. ಓಪನ್ ಫುಲ್ ಎರಡು ಪೀಸ್ ಮಾಡಿ ಅಥವಾ ಕೆಳಗಡೆ ಅಷ್ಟೇ ಕಟ್ ಮಾಡಿ ಕೂಡ ಮಾಡಬಹುದು. ಬಟ್ ನಾನಿಲ್ಲಿ ಎರಡು ಸೆಪ್ರೇಟ್ ಪೀಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗಳಿಗೆ. ಓಕೆ, ಇವಾಗ ಡಿಸೈನು ಸೆಂಟ್ರಲ್ ಹೀಗೆ ಬರುತ್ತೆ ನೋಡಿ, ಹೇಗೆ ತ್ರೀ ಬೈ ತ್ರೀದು ಫ್ಯಾಬ್ರಿಕಲ್ಲಿ ಮಾಡ್ತಾನೂ ತೋರಿಸ್ತೀನಿ ನಾನು. ಈಸಿಯಾಗಿ ನಿಮಗೆ ಅರ್ಥ ಆಗಲಿ ಅಂತ ಫಸ್ಟ್ ನಾನು ಪೇಪರ್ ಪ್ಯಾಟ್ರನ್ ಮಾಡ್ತಾ ಇದ್ದೀನಿ. ಓಕೆ, ಮೂರು ಮೂರು ಅಂದರೆ ಒಂದು ಸ್ಕ್ವೇರ್ ಪೀಸ್ ಅಷ್ಟು ನೋಡಿ ಈ ಥರ ಬರ್ಬೇಕು ನಮಗೆ, ಕಾಣಿಸ್ತಿದ್ಯಾ? ತ್ರೀ ಬೈ ತ್ರೀದು ಒಂದು ಸ್ಕ್ವೇರ್ ಪೀಸ್ ಬಟ್ಟೆನಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲಿ ಪೇಪರ್ನಲ್ಲಿ ಮಾಡೋದ್ರಿಂದ ನಾನು ಪೇಪರ್ನಲ್ಲಿ ತೋರಿಸ್ತಾ ಇದ್ದೀನಿ. ಓಕೆನಾ? ಸೊ ಮೇಲ್ವರೆಗೂ ನಮ್ಗೆ ಅಟ್ಯಾಚ್ ಮಾಡ್ಲಿಕ್ಕೆ ಎಷ್ಟು ಒಂದು ಆರು ಏಳು ಇಂಚು ಬೇಕಾಗ್ತದೆ. ಓಕೆ, ಪೀಸಸ್ಗಳು ಈ ಥರ ಡಿಸೈನ್ಗೆ ಎಷ್ಟು ಬೇಕಾಗುತ್ತೆ, it depends ಅದು ಸ್ಲೀವ್ ಲೆಂತ್ ಆಯ್ತಾ. ಸ್ಲೀವ್ ಲೆಂತ್ ಉದ್ದ ಎಷ್ಟಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಸೊ ನೋಡಿ ಈ ಥರ ರೆಡಿ ಮಾಡ್ಕೊಂಡ್ಬಿಟ್ಟು ನಾವು ಸೆಂಟ್ರಲ್ಲಿ ಸೆಂಟ್ರಲ್ ಈ ಡಿಸೈನ್ ಬರುತ್ತೆ ಹೀಗೆ. ಸೊ ಒಂದ್ರ ಇದೇ ಥರ ಕ್ಲೀನಾಗಿ ಫುಲ್ ಬಟ್ಟೆನಲ್ಲೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು, okay, so placement of the patterns ಇದೆಯಲ್ಲ ನೋಡಿ, ಈಗ ಒಂದು ಅರ್ಧ ಇಂಚ್ ದೂರದಲ್ಲಿದೆ ಅಂದ್ರೆ ಇನ್ನೊಂದು ಕೂಡ ಅರ್ಧ ಇಂಚ್ ದೂರದಲ್ಲೇ ಇಟ್ಕೋಬೇಕು. ಹೀಗೆ ಇಟ್ಕೊಂಡ್ರೆ ಅದು ನೀಟಾಗಿ ಫಿನಿಶಿಂಗ್ ಅಂತ ಹೇಳೋದು ನಾವು. ಓಕೆನಾ? ಸೊ ಹೀಗೆ ಇಟ್ಕೊಂಡು ಫುಲ್ ಸ್ಟಿಚ್ ಮಾಡಿ, ಸ್ಟಿಚಿಂಗಲ್ಲಿ ನಾನು ನೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೇಗೆ ಮಾಡೋದು ಅಂತ. ನೋಡಿ ಹೀಗೆ ಬರುತ್ತೆ. ಓಕೆನಾ? ಚೆನ್ನಾಗಿದೆ ಹೌದಾ? ಸೊ ಕೆಳಗೋರ್ಗು ಹೀಗೆ ಇಟ್ಕೊಂಡ್ವಿ ಅಂದರೆ ಮೇಲ್ಗಡೆ ಇನ್ನೊಂದು ಫಿಲ್ ಮಾಡೋಣ. ಸೊ that ನಮ್ಮ ಸ್ಲೀವ್ ಡಿಸೈನ್ ನೋಡಿ ಸ್ಟಿಚ್ ಮಾಡಿ ಹಾಕೊಂಡಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಈ ಡಿಸೈನ್ಸು. ಓಕೆ, ಸೊ ಈ ಕ ಈ ಎಡ್ಜಲ್ಲಿ ಇವಾಗ ನಾವು ಈ ಎಡ್ಜಲ್ಲಿ ನಾವು ಪೈಪಿಂಗ್ ಕಾಂಟ್ರಾಸ್ಟ್ ಕಲರ್ ಪೈಪಿಂಗ್ ಹಾಕಿದ್ರು it's look very beautiful friends. Okay, I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಅಂತೂ ಬೇಕಲ್ವಾ ಫ್ರೆಂಡ್ಸ್. ಹೊಸಬ್ರು ಯಾರಿದ್ದೀರಾ ನನ್ನ ಶ್ರೀ ವರ್ಲ್ಡ್ ಆಫ್ ಫ್ಯಾಷನ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ friends. Thank you so much. Already ಯಾರ್ಯಾರು ನನ್ನ ಫ್ರೆಂಡ್ಸ್ ಇದ್ದೀರಾ, ಓಕೆ, ನೆಕ್ಸ್ಟ್ ವಿಡಿಯೋನಲ್ಲಿ ಮೀಟ್ ಮಾಡೋಣ. Take care, bye.